ನೀನ್ ಹೆಂಗ್ ಕುತ್ಕೊಂಡಿದ್ಯಾ ಅಂದ್ರೆ.
ಎಲ್ಲ ಟೈಪ್ ಆಫ್ ಅಕ್ವೇರಿಯಂ ಫಿಶಸ್ ಇದಾವೆ ಅಲ್ಲಿ. ವಿತ್ ಅಕ್ವೇರಿಯಂ ಕೊಡ್ತಾರೆ. ನ್ಯಾಚುರಲ್ ಎಣ್ಣೆ ತೆಗೆಯೋದು, ಇದ್ರ ಹೆಸರು ಗಾಣ ಅಂತಾರೆ. ಕರ್ನಾಟಕ ಇದೆ ನೋಡಿ, ಯಾವ ಡಿಸ್ಟಿಕ್ಕಲ್ಲಿ ಯಾವ ಧಾನ್ಯ ಫೇಮಸ್ ಅನ್ನೋದು ಕೂಡ ಅದರಲ್ಲೇ ಇದು ಮಾಡಿ ಪೇಸ್ಟ್ ಮಾಡಿ ತೋರಿಸಿದ್ದಾರೆ. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ and welcome back to my channel. After so many days video ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಇವತ್ತು GKVK ಕಾಲೇಜಲ್ಲಿ ಕೃಷಿ ಮೇಳ ನಡೀತಿರೋದ್ರಿಂದ ನಾವು ಮತ್ತು ನಮ್ಮ ರೂಮ್ಮೇಟ್ಸ್ ಎಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫುಲ್ ಮಜಾ ಇರುತ್ತೆ ವಿಡಿಯೋ, ನೀವು ನೋಡಿ ಬನ್ನಿ, ನಿಮಗೂ ತೋರಿಸ್ತೀನಿ ಕೃಷಿ ಮೇಳ ಹೇಗಿರುತ್ತೆ ಅನ್ನೋದು. ನೋಡಿ, GKVK entrance ಕೃಷಿ ಮೇಳದ್ದು ಹಿಂಗಿದೆ ಯಾವ ರೀತಿ ಅಂತ. ಬನ್ನಿ ಒಳಗಡೆ ತೋರಿಸ್ತೀನಿ ನಿಮಗೂ. ನೋಡಿ, ಒಳಗಡೆ ಈ ರೀತಿ ಇದೆ. ಬರೋರಿದ್ರೆ ನಾಳೆ ನಾಳಿದ್ದು 2 ದಿನ ಇದು, ಇನ್ನು ಸಂಡೇವರೆಗೂ ಟೈಮ್ ಇರುತ್ತೆ. ಬನ್ನಿ, ಬಂದು ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿರುತ್ತೆ ಒಳಗಡೆ. ಒಳಗಡೆ ತುಂಬ ದೂರ ಇರೋದ್ರಿಂದ ಒಳಗಡೆ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತಂದರೆ ಯಾರನ್ನ ಬಸ್ಸಲ್ಲಿ ಬಂದಿರೋರು ಈ ಥರ ಬಸ್ ಫೆಸಿಲಿಟಿ ಪ್ರೊವೈಡ್ ಮಾಡ್ತಾರೆ. ಸ್ಟಾಪ್ ಹತ್ರ ನಿಂತ್ಕೊಂಡಿದ್ರೆ ಅವ್ರ ಕಾಲೇಜ್ ವ್ಯಾನ್ ಬಂದು ಕರ್ಕೊಂಡು ಒಳಗಡೆ ಹೋಗುತ್ತೆ. ನಡ್ಕೊಂಡು ಹೋಗಲ್ಲ ಹೋಗೋಕ್ಕಾಗಲ್ಲ ಅನ್ನೋರು ಮಾತ್ರ ವೆಯ್ಟ್ ಮಾಡಿ, ಇಲ್ಲಾಂದರೆ ಆರಾಮಾಗಿ ನಡ್ಕೊಂಡೇ ಹೋಗಿ. ಸುಮ್ಮನೆ ಬಸ್ಸಲ್ಲೆಲ್ಲ ತುಂಬಿಸ್ಕೊಂಡು ಹೋಗ್ಬಿಡ್ತಾರೆ ಅವ್ರು, ಫುಲ್ಲು ಆರಾಮಾಗಿ ಹೋಗ್ಬೋದು. ನೋಡಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. 1 ಕಿಲೋಮೀಟರ್ ಹೋಗಕ್ಕೆ ಏನಿಲ್ಲ ಅಂದರೂ 20-25 ನಿಮಿಷ ಬರುತ್ತೆ. ಆರಾಮಾಗಿ ಅಲ್ಲಿಂದ ಹಿಡಿದು ನಡ್ಕೊಂಬಂದ್ಬಿಡಿ ಶಿಸ್ತಾಗಿ. ಅವ್ರು ಬಸ್ ಪ್ರೊವೈಡ್ ಮಾಡ್ತಿದ್ದಾರೆ, ಯಾರು ನಡೆಯೋಕ್ಕಾಗಲ್ಲ ಅಂತ ಅವರಿಗೆಲ್ಲ ಬಸ್ ಪ್ರೊವೈಡ್ ಮಾಡ್ತಾರೆ ಕಾಲೇಜಿಂದ ಒಳಗಡೆವರೆಗೂ. ಬಟ್ ಬೆಟರ್ ಚೆನ್ನಾಗಿ ವಾಕ್ ಮಾಡೋರೆಲ್ಲ ಬೆಟರ್ ಪ್ರಿಫರ್ ವಾಕಿಂಗ್. ನೋಡಿ ಯಾವ ರೇಂಜಿಗೆ ಟ್ರಾಫಿಕ್ ಇದೆ ಅಂತೇಳಿ, ಆಲ್ಮೋಸ್ಟ್ ಅರ್ಧ ಕಿಲೋಮೀಟರ್ ಮೇಲೆ ಇದೆ ಟ್ರಾಫಿಕ್ ಇದು, ಅದು ಒಂದು ಸೈಡಲ್ಲಿ ಮಾತ್ರ. ಈ ಬೋಳಿ ಮಗ ನೋಡಿ, ಇವನು ಎಲ್ರಿಗೂ ನಡ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಇವನು ಮಾತ್ರ ಸ್ಕೂಟಿಯಲ್ಲಿ ಬಂದಾರೆ. ಸ್ವಲ್ಪ ಮಗ ತೋರ್ಸಪ್ಪ ನಿಮ್ದು. ನಮ್ಮ ಹುಡುಗ ಬೇಕಾಗಿತ್ತಲ್ಲ ಹೇಳಿ, ಇವೆಲ್ಲ ಬೇಕಾಗಿತ್ತಾ?
ನಾಲ್ಕೈದು 10 ಸರಿ ಆ ಯೂಟ್ಯೂಬ್ ಚಾನಲ್.
ಬೇಕಾಗಿತ್ತಾ ಹೇಳಿ ಇವೆಲ್ಲ ನಿಂಗೆ? ಶಿಸ್ತ ನಡ್ಕೊಂಬರ್ಬೋದಾಗಿತ್ತಲ್ಲ. ನೋಡಿ, 4 ವೀಲರ್ಸ್ ಪಾರ್ಕಿಂಗ್ ಎಲ್ಲ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ, ಆರಾಮಾಗಿ ಪಾರ್ಕ್ ಮಾಡ್ಬೋದು. ಬಟ್ ಒಳಗಡೆ ಬರೋದೇ ತುಂಬ ಕಷ್ಟ ಇದೆ. ಸುಮ್ಮನೆ ರಿಸ್ಕ್ ತಗೊಳಕ್ ಹೋಗ್ಬೇಡಿ, ಆರಾಮಾಗಿ ಬನ್ನಿ. ನೋಡಿ, ಯಾರು ಬರ್ಬೇಕು ಅನ್ಕೊಂಡಿದ್ದಾರೋ ಅವರೆಲ್ಲ prefer walking or public vehicle. ನೋಡ್ರಿ, ನೋಡಿ ಸ್ಕೂಲ್ ಮಕ್ಕಳು ಎಲ್ಲ ಬಂದಿದ್ದಾರೆ. ಲೈಕ್ ಸ್ಕೂಲವರು, ಕಾಲೇಜವರು, ಹೈಸ್ಕೂಲವರು ಎಲ್ಲ ಬಂದಾರ. ಚೆನ್ನಾಗಿದೆ, ಬಂದು ನೋಡ್ಕೊಂಡೋಗಿ ಒಂದ್ಸತಿ ನೀವು ಸಹ. ನೋಡಿ ಯಾವ ರೇಂಜಿಗೆ ಪಾಪ್ಯುಲೇಷನ್ ಇದೆ ಅಂತೇಳಿ, ಸಖತ್ ಜನ ಬಂದಿದ್ದಾರೆ. ನೀವು ಸಹ ನೋಡ್ಕೊಂಡು ಬನ್ನಿ, ಮಕ್ಕಳಿದ್ರೆ ಹುಷಾರು. ನೋಡಿ ನೋಡಿ ಎಷ್ಟು ತಂಪಾಗಿದೆ. ಬೆಂಗಳೂರಲ್ಲಿ ಇದೊಂದೇ ಜಾಗ ಅನ್ಕೋತೀನಿ ಇಷ್ಟೊಂದು ಮರಗಳನ್ನ ಇಷ್ಟೊಂದು ನೀಟಾಗಿ ಇಟ್ಕೊಂಡಿರೋದು. ಬರೋರು ಆದಷ್ಟು ಕ್ಯಾಶ್ ತಗೊಬನ್ನಿ. ಇಲ್ಲಿ ಒಂದು ಚೂರು ನೆಟ್ವರ್ಕ್ ಇಲ್ಲ, ಒಂದು ಕಡ್ಡಿ ನೆಟ್ವರ್ಕ್ ಸಹ ಇಲ್ಲ. ಇಲ್ಲಿ ಪೇಮೆಂಟ್ ಮಾಡೋಕೆ ತುಂಬ ಕಷ್ಟ ಆಗುತ್ತೆ. ನಿಮ್ಗೊಂದು ವಿಚಾರ ತೋರಿಸ್ತೀನಿ ರೀ. ಒಳ್ಳೆ ಪೇಮೆಂಟ್ ಮಾಡಕ್ಕೆ ಹೋಗಿ ಪೇಮೆಂಟ್ ಆಗ್ತಿರಿ ತಿಕ್ಕ ಹೊಡ್ಸ್ಕೊಂಬಂದಾನೆ, ಒಂದು ಕಡ್ಡಿ ನೆಟ್ವರ್ಕ್ ಸಹ ಇಲ್ಲದೆ ಇರೋದಕ್ಕೆ. ಏನ್ ಹೇಳೋ ನಿನ್ನ ಅನಿಸಿಕೆ ಹೇಳರಕ್ಕಿ, ಏನಂದ್ರು ಅವರು ಹೇಳ್ರಕ್ಕಿ.
ಏನಿಲ್ಲ, ಚೆನ್ನಾಗಿತ್ತು.
ತಗೋತೀಯಾ? ಅದಾ? ಇದೇನಿದು? ಹಾ, ನೋಡಿ, ಎಲ್ಲ ಥರದ್ದು ಬೇಕಾಗಿರೋದು ಇದಾವೆ. ರೈತರಾದವರವ್ರಿಗೆ ಬಂದರೆ ಫುಲ್ ಬೆನಿಫಿಟ್ ಇರುತ್ತೆ. Because ಇಲ್ಲೇ SC ST ಅವ್ರಿಗೆ ಕಡಿಮೆ ಇರುತ್ತೆ, OBC general ಅವ್ರಿಗೆ ನಾರ್ಮಲ್ ಪ್ರೈಸ್ ಇರುತ್ತೆ. ಬನ್ನಿ ನೋಡಿ, ತಗೊಂಡೋಗಿ ಇಷ್ಟ ಆದರೆ. ಹೆಂಗಿದಾರಕ್ಕೆ ಸರ್? ಹೇಗಿದೆ ಸರ್ ನಿಮ್ಮ ಅನುಭವ?
ಒಂಥರ ಚೆನ್ನಾಗಿದೆ ಇದು ಅನುಭವ.
ಹಾ,
ಒಂಥರ ಚೆನ್ನಾಗಿದೆ. ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಕೂತಿರೋದಾ? ಟ್ರ್ಯಾಕ್ಟರಿನ ಫಸ್ಟ್ ಟೈಮ್ ನೋಡಿದ್ದು.
ಅಂಡ್ ಇದ್ರ ಸ್ಪೆಷಾಲಿಟಿ ನೋಡು, ಕೀ ನೋಡು, ನಮ್ಮನ್ನು ಕಾರಲ್ಲಿ ಕೊಡ್ತಾರೆ ನೋಡು, ಆ ಥರ ಕೊಡ್ತಾರ. ಓನ್ಲಿ ಕೀ ಅಷ್ಟೇ, ನಾರ್ಮಲ್ ಇದು ಹಾಕಿ ಏನು ಯೂಸ್ ಮಾಡೋದೇನಿರಲ್ಲ. ಸಾಕು ಸಾಕು ಇಳಿ ನೋಡೋರಂದ್ರೆ ತಲೆಗೆ ಹೊಡಿತಾರೆ. ಆನಾದಾಗ ಅಷ್ಟೇ ತಲೆ ಬಾ, ಅದು ಅವ್ರು ಅದು ಕೊಟ್ಟಿರಲ್ಲ ಬಾ. ಅದಾಕಿ ತಿಮಿಂಗಲ್ಲ ಬಾಯ್. ನಡಿ ನಡಿ ಒಳಗೆ ನಡಿ, ನೋಡು ತಿಂದ್ಗಿಂಡ್ ಬಿಡೋದ ಆಮೇಲೆ. ಗೈಸ್ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ ಇದಾವೆ ಇಲ್ಲಿ. ಏನಿದ್ರ ಹೆಸರು? ಮಿಶ್ರ ಮೀನು, ಕಾಟ್ಲಾ
ಮಿಸ್ಟರ್ ಮೀನು.
ಮೀನು ಮರಿಗಳು. ಇದ್ರಲ್ಲಿ ಮೀನು ಇದೆಯಾ? ಎಲಿಗೇಟರ್ ಮೀನು ಅಂತ ಇದು ನೋಡು, ಎಲಿಗೇಟರ್, ಸಾರಿ ಅಲಿಗೇಟರ್. ಈ ತರ ಮೀನು ಕೂಡ ಇರುತ್ತಾ?
ಅಲ್ಲಿಗೆ
ಯಪ್ಪ ಹಂಗೈತೆ ನೋಡಿದ್ರ ಮೂತಿ ನೋಡು. ನಡಿ ನಡಿ ನಡಿ, ಬ್ಯಾಗ್ ಈಗ ಹಾಕೊಂಬಿಡೋದು ನಿನ್ನನ್ನು. ಇದು ನೋಡಿ, ಇದು ಸಖತ್ತಾಗಿದೆ ಆಸ್ಕರ್. ತಲೆ ಮೇಲೆ ಏನೈತೆ ಇದಕ್ಕೆ? ಫ್ಲವರ್
ಫ್ಲವರ್.
ಕೈ ಇಡ್ಬೋದಾ? ಈ ಕಡೆ ದೊಡ್ಡ ಇರ್ತಾವ ಬಾ. ಎಲ್ಲರೆದುರಲಿ ನೋಡಿ, ಎಲ್ಲಾ ತರದ ಫಿಶ್ ಇದಾವೆ. ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ಬಂದು ನೋಡ್ಕೊಂಡೋಗಿ. ನೋಡಿ ಗೈಸ್, ಯಾರಾದ್ರೂ ಅಕ್ವೇರಿಯಂ ಅಲ್ಲಿ ಫಿಶ್ ಸಾಕ್ಬೇಕು ಅನ್ನೋರು ಇದ್ರೆ ಇಲ್ಲಿ ಬಂದು ತಗೊಂಡೋಗ್ಬೋದು. ನೋಡಿ, ಎಲ್ಲ ಟೈಪ್ ಆಫ್ ಅಕ್ವೇರಿಯಂ ಫಿಶಸ್ ಇದಾವೆ ಇಲ್ಲಿ. ವಿತ್ ಅಕ್ವೇರಿಯಂ ಕೊಡ್ತಾರೆ.
ನೋಡಿ ಇಲ್ಲೂ ಇದಾವೆ. ಕೊಂಬು ನೋಡ್ರಕ್ಕೆ ಹೆಂಗದ,
ಸುತ್ತಿದ್ರೆ ಹೊಗೆನೆ.
ಹೊಗೆನೆ. ನೋಡಿ ಎತ್ತುಗಳು ನೋಡಿ, ಯಾರನ್ನ ನೋಡಿಲ್ಲ ಅಂದ್ರೆ ತುಂಬಾ ಸಖತ್ತಾಗಿದಾವೆ. ಮೊಲ ನೋಡಿ ಹೆಂಗಿದೆ. ಹೊರಗಡೆ ಇಟ್ಟಾರ ನೋಡಿ, ಅದಕ್ಕೇನು ಭಯ ಆಯ್ತನ. ಬ್ರೀಡ್ ಜರ್ಮನಿ, ಜರ್ಮನ್ ಗ್ರೇ ಅಂತೆ. ಬಾಕಿ ಸೇಮ್ ನಿನ್ ಕಲರ್ ಐತೆ ಅದು, ದುಡ್ಡು ನಮ್ ಕಲರ್ ಐತೆ.
ದುಡ್ಡು
ನೋಡಿ ಗೈಸ್, ಇದು ನ್ಯಾಚುರಲ್ ಎಣ್ಣೆ ತೆಗೆಯೋದು, ಇದ್ರ ಹೆಸರು ಗಾಣ ಅಂತಾರೆ. ನೋಡಿ ಯಾವ ರೀತಿ ತೆಗಿತಾ ಇದಾರೆ ಅಂತ. ಮಿಡ್ಲಲ್ಲಿ ಅಲ್ಲಿ ಕೊಬ್ಬರಿ ಎಲ್ಲ ಹಾಕಿ ತೆಗಿತಾ ಇರ್ತಾರೆ. ಕೊಬ್ಬರಿ ಹಾಕಿದ್ರೆ ಇವರು ಎತ್ತು ರೌಂಡ್ ಆಗ್ತಾ ಇದ್ರೆ ಅದು ಫುಲ್ ಅದರಿಂದ ಎಣ್ಣೆ ಬರ್ತಾ ಇರ್ತದೆ ಕೊಬ್ಬರಿಯಿಂದ. ನೋಡಿಲ್ಲ ಅಂದ್ರೆ ನೋಡಿ ಹೀಗೆ, ಇದು ನ್ಯಾಚುರಲ್ ಪ್ರೊಸೆಸ್ ಇದು. ನೋಡಿ ಅಲ್ಲಿ ಯಾರೋ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅಣ್ಣವರು, ಫುಲ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೇಂಜ್ಗೆ ಐತಲ್ಲ ಇದು. ಕೊಂಬು ನೋಡಿ ಹೆಂಗೈತೆ ಅದ್ರದ್ದು, ಹೆಂಗೈತೆ ನೋಡ್ರಕ್ಕೆ. ಇನ್ನೂ ತರ ತರಹದ ಎತ್ತುಗಳಿದಾವೆ, ಕೋಣಗಳು ಇದಾವೆ. ಎಲ್ಲ ವಿಡಿಯೋಲಿ ಕವರ್ ಮಾಡೋಕ್ಕಾಗಿಲ್ಲ. ಬಂದು ಯಾರಾದ್ರೂ ನೋಡಂಗಿದ್ರೆ ಬಂದು ನೋಡ್ಕೊಂಡು ಹೋಗಿ. ಹೇಳ್ರಕ್ಕೆ ಏನಾದ್ರು
ಬಂದು ನೋಡ್ಕೊಂಡು ಹೋಗಿ.
ನೋಡು by, technology with farmers,
ಜಂಜಿ farmers.
Gen Z farmers, Gen Z farmers. ನೋಡಿ ಯಾವ ತರ ಇದೆ ನೋಡಿ ಎತ್ತು. ನನ್ನ ಹೈಟ್ ಐತೆ ಇದು, ಆಲ್ಮೋಸ್ಟ್ ನನಗಿಂತ ದೊಡ್ಡದಾಗೈತೆ ಇದು ಎತ್ತು. ಮುಂದಿನ ನಿಲ್ದಾಣ ಕೃಷಿ ನೀರಾವರಿ ಉಪಕರಣಗಳು. ಅಂದ್ರೆ ಇಲ್ಲಿ ಬೋರ್ವೆಲ್ ಯೂಸ್ ಮಾಡೋ ಥಿಂಗ್ಸು, ಲೈಕ್ ವಾಟರ್ಗೆ ಏನೇನು ಇರಿಗೇಷನ್ಸ್ಗೆ ಸ್ಪ್ರಿಂಕ್ಲರ್ಸ್ ಅವೆಲ್ಲ ಸಿಗ್ತಾವೆ ಇಲ್ಲಿ. ನೋಡ್ಕೊಳ್ಳಿ ಯಾವ ರೇಂಜ್ಗಿದೆ ಅಂತ. ನೋಡೋದು ನೋಡಿ, ಅದು ಬೋರ್ವೆಲ್ದದು ಅಷ್ಟು ದೊಡ್ಡ ಇದೆ. ಇದು ಸ್ಟಾರ್ಟರ್ ಅಂತಾರೆ. ನಾವು ಗೊತ್ತಿರೋದಕ್ಕೆ ಮಾತ್ರ ಎಕ್ಸ್ಪ್ಲೇನ್ ಮಾಡ್ತೀವಿ ಅಷ್ಟೇ. ಅಂದರೆ ಇದು ಬೋರ್ವೆಲ್ ಸ್ಟಾರ್ಟ್ ಮಾಡೋಕ್ಕೆ ಆಫ್ ಮಾಡೋಕ್ಕೆ ಯೂಸ್ ಮಾಡೋದು ಇದು ಸ್ಟಾರ್ಟರು. ನೋಡಿ ಇವೆಲ್ಲ ಸೊಂಪಲ್ಲಿ ಯೂಸ್ ಮಾಡ್ತಾರಲ್ಲ ಮನೆ ಹತ್ರ, ಮೇಲೆ ನೀರು ಎತ್ಕೊಳ್ಳೋಕ್ಕೋಸ್ಕರ, ವಾಟರ್ ನೀರೆಲ್ಲ ಒಳಗಡೆ ಇಟ್ಟಿರ್ತಾರಲ್ವ ವಾಟರ್ ಮೇಲೆ ಎತ್ಕೊಳ್ಳೋಕ್ಕೆ, ಆ ಥರ ಮೋಟಾರ್ಸ್ ಅವೆಲ್ಲ. ನೋಡಿ ಇವೆಲ್ಲ ಡ್ರಿಪ್ ಯೂಸ್ ಮಾಡೋ ಥಿಂಗ್ಸು. ಇವೆಲ್ಲ ಸ್ಪ್ರಿಂಕ್ಲರ್ಸ್ ಇವೆಲ್ಲ ನೋಡಿ, ಇವು ಸ್ಪ್ರಿಂಕ್ಲರ್ಸ್ ಯೂಸ್ ಮಾಡೋದು. ಆ್ಯಂಡ್ ಇವೆಲ್ಲ ಡ್ರಿಪ್ಗೆ ನಮಗೆ ಎಷ್ಟು ಬೇಕು ಅಷ್ಟು ಆನ್ ಮಾಡ್ಕೊಳ್ಳೋಕ್ಕೆ ಆಫ್ ಮಾಡ್ಕೊಳ್ಳೋಕೆ ಯೂಸ್ ಮಾಡೋದು. ಇಲ್ಲಿರೋವೆಲ್ಲ ಡ್ರಿಪ್ ಯೂಸ್ ಮಾಡೋ ಥಿಂಗ್ಸ್ ನೋಡ್ಕೊಳ್ಳಿ. ಯಾವ ಮೂವಿ ಇದು? ಡ್ಯೂಡ್. ಡ್ಯೂಡ್ ಅಲ್ಲ ನೀನು. ಅವ್ನು ಫೋನ್ ಮಾಡ್ದೆ, ನೀನು ಫೋನ್ ಮಾಡು. ಅವ್ನು ಫೋನಲ್ಲಿ ಮಾಡಿದ, ನೀನು ಫೋನಲ್ಲಿ ಮಾಡು. ಫೋನ್ ತೆಗಿ, ಪರವಾಗಿಲ್ಲ.
ಕಸದಿಂದ ರಸ.
ಕಸದಿಂದ ರಸ ಕೇಳಿಸ್ಕೊಂಡ್ರಂದ್ರೆ ತಿಕ್ಕ ಹೊಡೆದು ಕಳಿಸ್ತಾರ.
ಏನು ಅದಕ್ಕಿಂತ ಲೈನ್ ಐತೆ, ಗೆಲಲಿಯೇ ಹೇಳಿದ್ದು.
ಗೆಲೀಲಿಯೋ. ನಮ್ ಡ್ರೋನ್ ಪ್ರತಾಪ್ ಎಲ್ಲೂ ಕಾಣ್ತಾನೆ ಡ್ರೋನ್ ಇರಿಗೇಷನ್ಗೆ. ಮುಟ್ಬೇಡ, ಡ್ರೋನ್ ಪ್ರತಾಪ್ ಗೊತ್ತಾಗಂದ್ರೆ ತಿಕ್ಕ ಹೊಡಿತಾನ.
ಏಯ್ ತಲೆ ಹೊಡಿತಾರೆ ನೋಡೋರು. ಹಿಂದೆ ಕೂತ್ಕೋ ಕೂತ್ಕೋ ಕೂತ್ಕೋ, ಹಿಂದೆ ಕೂತ್ಕೋ. ನೋಡು, ಫುಲ್ ರಾಜಾರಾಶಿವಾಗ ಕೂತ್ಕೋಬೋದು.
ನೀನ್ ಹೆಂಗ್ ಕುತ್ಕೊಂಡಿದ್ಯಾ ಅಂದ್ರೆ
ಈ ಹಾಸ್ಪಿಟ್ಲಲ್ಲಿ ಕೂತ್ಕೋತಾರೆ ನೋಡು ಪೇಷಂಟ್ಗಳು. ಚೆನ್ನಾಗಿದೆ ಅಲ್ಲ ಗೈಸ್? ಇಲ್ಲಿ ಸೀಡ್ಸ್ ಮರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಅದಕ್ಕೆ ಮಚ್ಚಿರೋದೆಲ್ಲ ಸೀಡ್ಸೇ, different different kind of seeds ಇದಾವೆ. ಜಾಗ ಇಲ್ಲ ಹತ್ರ ಮುಂದೆ ಹೋಗಕ್ಕೆ. ನೋಡಿ, ಇದು ಫ್ಲವರ್ಸ್ದು, ಎಲ್ಲ ತರಹದ ಫ್ಲವರ್ಸು ಸಿಗುತ್ತೆ ಇಲ್ಲಿ. ಪರ್ಚೇಸ್ ಮಾಡ್ಬೋದು, ನೋಡೋಕೆ ಇಟ್ಟಿದ್ದಾರೆ. ಆರಾಮಾಗಿದೆ ನೋಡೋಕೆಲ್ಲ. ಅಷ್ಟೊಂದು ರಶ್ ಏನಿಲ್ಲ ಇದು ಇದರಲ್ಲಿ. ಬೇರೆ ಕಡೆ ಎಲ್ಲ ಫುಲ್ ರಶ್ ಇದೆ ನೋಡಿ. ಇಲ್ಲಿಂದಾನೆ ನೋಡ್ಕೊಳ್ಳಿ, ಅಲ್ಲಿ ಹತ್ರ ಹೋಗಿ ನೋಡೋಕ್ಕಾಗಲ್ಲ, ಅಷ್ಟು ಜನ ನಿಂತಿದ್ದಾರೆ. ನೋಡಿ, ಯಾವ ಥರ ಗಿಡ ಯಾವ ಥರ ನೆಡಬೇಕು ಅನ್ನೋದೆಲ್ಲ ತೋರಿಸಿದ್ದಾರೆ ಇಲ್ಲಿ.
ಕೊತ್ತಂಬರಿ
ನೋಡಿ, ಎಲ್ಲ ಗಿಡನೂ ಬೆಳೆಸಿದ್ದಾರೆ.
ಕೊತ್ತಂಬರಿ ಸೊಪ್ಪು.
ಔಷಧಿ ಸಸ್ಯಗಳು, ಇನ್ಸುಲಿನ್ ಗಿಡ ಅಂತ ನೋಡು, ಶುಗರ್ ಕಡಿಮೆ ಆಗಲ್ಲ ಅದರಲ್ಲಿ. ನೋಡು, ಬಾರ ಇದೆ. ಇದು ರೇಷ್ಮೆ ನೋಡಿ ಗೈಸ್, ನಮ್ಮ ಮನೇಲಿ ರೇಷ್ಮೆ ಮಾಡ್ತಿದ್ವಿ ಅಂತ ಹೇಳ್ತಿದ್ರು ನೋಡ, ಇದೇ ಥರ ರೇಷ್ಮೆನೆ ಮಾಡ್ತಿದ್ದಿದ್ದು ನೋಡಿ. ಇದು ಸ್ಟಾರ್ಟಿಂಗ್ ಸ್ಟೇಜು, ಇದು ಎಂಡಿಂಗ್ ಸ್ಟೇಜು, ಇದು ಫುಲ್ ಎಂಡಿಂಗ್ ಲಾಸ್ಟ್. ನೋಡಿ, ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ನೋಡಿ. ಇದು ಇದರಿಂದಾನೇ ದಾರ ಮಾಡೋದು, ಗೂಡಿಂದಾನೇ ದಾರ ಮಾಡೋದು.
ಹಂಗಾಗುತ್ತಾ?
ಹಸಿ ಪಪಾಯ, ಹಣ್ಣಾಗಿರೋ ಪಪಾಯ ನೋಡು, ಮೊಲ ನೋಡು. ನೋಡು, ಇದು ತೋಟಕ್ಕೆ ಯೂಸ್ ಮಾಡೋ ಎಲ್ಲ ಇದಾವೆ ಇಲ್ಲಿ.
ಹೊಲ.
ನೇಗಿಲು ಎಲ್ಲ ಐತೆ. ಹಾ ಅಂಕಲ್ ಹುಷಾರು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಹಸುಗಳು, ಬೊಂಬೆಗಳೇ ಎಲ್ಲ ಇವು, ಸಸಿಗಳು ಮಾತ್ರ ಒರಿಜಿನಲ್ಲು. ತುಂಬ ಸಖತ್ತಾಗಿದ್ದಾವೆ ನೋಡಿ. ಬಾಳೆ ಗಿಡ ನೋಡಿ, ಅಡಿಕೆ ನೋಡಿ. ಮೊನ್ನೆ ನಮ್ಮೂರ್ ಫ್ರೆಂಡ್ ಊರಿಗೆ ಹೋಗಿದ್ವಲ್ಲ, ಅವ್ರೂರಲ್ಲಿ ಮರ ಇದ್ವು, ಇವತ್ತು ಅಡಿಕೆ ಇದೆ ನೋಡಿ. ಇದು ಅಡಿಕೆ ಇದು ಚೆನ್ನಾಗಿದೆ ಅಲ್ಲ? ಒಂದು ಕಿತ್ಕೋ ಹೋಗೋಣ.
ಹಲೋ,
ಅವ್ರು ಗೊತ್ತಾದ್ರೆ ತಲೆ ಹೊಡಿತಾರೆ ಸ್ಟಿಲ್. ನೋಡಿ, ಬೊಂಬೆಗಳಿದಾವೆ, ಬೊಂಬೆಗಳು ತಗೋ. ಅಡಿಕೆ ನೋಡಿ.
ಒಳಗಿರುತ್ತೆ ಅಡಿಕೆ.
ಹಾ, ಒಳಗಡೆ, ಇದ್ರ ಒಳಗಡೆ ಅಡಿಕೆ ಇರುತ್ತೆ ನೋಡಿ ಗೈಸ್. ಆ ಬೊಂಬೆ ನೋಡಿ, ಅದು ನೇಗಿಲ್ದು ತರ ಸೇಮ್ ಮಾಡಿದ್ದಾರೆ, ಎತ್ತುಗಳ ಜೊತೆ ನೇಗಿಲು ಎಲ್ಲ. ಭತ್ತದ ಗದ್ದೆ ನೋಡಿ ಹೆಂಗ್ ಮಾಡಿದ್ದಾರೆ ಅಂತ ನೋಡಿ ಗೈಸ್. ನ್ಯಾಚುರಲ್ ಆಗಿ ಬೆಳೆಗಳು ಸಹ ಬೆಳೆದು ತೋರಿಸಿದ್ದಾರೆ. ಇದೇನು ಸೂರ್ಯಕಾಂತಿ ಅಲ್ಲ ಅದು? ಸೂರ್ಯಕಾಂತಿ. ಇದು ರಾಗಿ ತೋಟ, ಸಾರಿ, ರಾಗಿ ತೋಟ.
ಅದೇ ಚೆಂಡು ಹೂವು.
ಚೆಂಡು ಹೂವ, ಅದು ಗೊತ್ತಾ ಇರ್ತದೆ. ಇದು ನೋಡಿ ಇದು ನೋಡಿ ಎಷ್ಟು ಚೆನ್ನಾಗಿದೆ ಸೂರ್ಯಕಾಂತಿ.
ನಾನು ಫಾರ್ the first time ಇಷ್ಟ ಹತ್ರದಿಂದ ನೋಡ್ತಾ ಇರೋದು ಸೂರ್ಯಕಾಂತಿನ. ಫಾರ್ the first time ಇಷ್ಟ ಹತ್ರದಿಂದ ನೋಡ್ತಾ ಇರೋದು. ಏನ್ ಸಖತ್ತಾಗಿದೆಯಲ್ಲ. ಏನ್ ಮಾಡೋದ್ಯಾ
ಅಣ್ಣೆ ಬರ್ತಾರೆ, ಅದು ಕಾಯ್ಕೊಂಡಲ್ಲ.
ಗೈಸ್? ನೋಡಕ್ಕಂತೂ ತುಂಬಾ ಇದಾವೆ. ಯಾರಾದ್ರೂ ಫ್ರೀ ಇಲ್ಲ ಅಂದ್ರೆ ಫ್ರೀ ಮಾಡ್ಕೊಂಡಾದ್ರೂ ಬಂದು ನೋಡೋಗಿ, ಅಷ್ಟಿದೆ ನೋಡೋಕೆ. ನೋಡಿ ಹೆಂಗೆಲ್ಲ ಇದೆ ಗೈಸ್. ಆಗ್ಲೇ ನಿಮಗೆ ಡ್ರೋನ್ ತೋರಿಸ್ದಲ್ಲ, ಅದು ಯಾವ ಥರ ಯೂಸ್ ಆಗುತ್ತೆ ಅಂತ ನೋಡಿ. ಇಲ್ಲಿ ನೋಡಿ, ಸ್ಪ್ರೇ ಮಾಡ್ತಾ ಇದೆ ಅದು, ಕಾಣಲ್ಲ ಅದು ಸ್ಪ್ರೇ ಮಾಡೋದು.
ಚೇರು, ಬಳ್ಳ ಇತ್ಯಾದಿಗಳನ್ನು ಕೂಡ ತಾವು ಬಳಕೆ ಮಾಡಿ ಯಾವ ರೂಪದಲ್ಲಿ ಮಾಡ್ತಿದ್ರು ಅನ್ನೋದನ್ನು ಕೂಡ ತಾವು
ಸೇದ್ ಬಾವಿ ಅಲ್ಲ ಇದು ನೋಡಿ. ಇದು ಹಳ್ಳಿ ಮನೆ. ನಡಿ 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 ನಡಿ, ನೀವು ಮುಂದೆ ನಡ್ರಿ.
ವೈಜ್ಞಾನಿಕ ಮಾದರಿಯಲ್ಲಿ ಕಾಂಪೋಸ್ಟ್ ತಯಾರಿಕೆ, ಎರೆಹುಳು ಗೊಬ್ಬರ ತಯಾರಿಕೆ, ಕೃಷಿ ಹೊಂಡದಲ್ಲಿ ಮೀನು ಸಾಕಾಣಿಕೆ, ಜೇನು ಸಾಕಾಣಿಕೆ, ಹಸಿರು ಮನೆಯಲ್ಲಿ ಬೆಳೆಯತಕ್ಕಂಥ ಹೆಚ್ಚು ಆದಾಯ ಕೊಡ್ತಕ್ಕಂಥ ಬೆಳೆಗಳ ಬೇಸಾಯ ಪದ್ಧತಿ, ಮಣ್ಣು ಮತ್ತು ನೀರು ಸಂರಕ್ಷಣಾ ಕ್ರಮಗಳು, ಜೊತೆಗೆ ಕಡಿಮೆ ನೀರಿನಿಂದ ಹೆಚ್ಚು ಬೆಳೆ ಉತ್ಪಾದಕೆ ಬೆಳೆ ಕೊಡ್ತಕ್ಕಂಥ ತಂತ್ರಜ್ಞಾನಗಳಾದ ನೀರಾವರಿ ವಿಧಾನಗಳಾದಂತಹ ಕಾಲಾಧಾರಿತ ಸ್ವಯಂಚಾಲಿತ ನೀರಾವರಿ ಪದ್ಧತಿ, ಪ್ರಮಾಣಾಧಾರಿತ ಸ್ವಯಂಚಾಲಿತ ನೀರಾವರಿ ಪದ್ಧತಿ, ಸೆನ್ಸಾರ್ ಆಧಾರಿತ ಸ್ವಯಂಚಾಲಿತ ನೀರಾವರಿ ಪದ್ಧತಿ, ಸೋಲಾರ್ ಬಳಕೆ ಮಾಡಿಕೊಂಡು ಕೃಷಿ ಹೊಂಡದ ನೀರು
ಹಳ್ಳಿ ಮನೆ ಕ್ಲೀನಾಗಿ ನೋಡಿ, ಕಂಪ್ಲೀಟಾಗಿ ತೋರಿಸ್ತೀನಿ. ಹೊರಾರಿ ಇಂಥವೆಲ್ಲ ಬ್ಯಾಂಬು ಬಿರಿಯಾನಿ ನೋಡಿ ಅಷ್ಟೇ ನಾವೆಲ್ಲ. ಕೈಗುದ್ಲಿ ನೋಡಿ ಯಾಕಿಂತದ್ದು ನೋಡಿ ಗೈಸ್, ಇದು ರೇಷ್ಮೆ ಕಂಪ್ಲೀಟ್ ಆದ್ಮೇಲೆ ಇದು ಗೂಡು ಅಷ್ಟೇ, ಏನಿಲ್ಲ. ಈ ಥರ ಹಳ್ಳಿ ಮನೆಯಲ್ಲಿ ಆಲ್ಮೋಸ್ಟ್ ನಾವು ನೋಡಿರೋವೇ ಇರ್ತವೆ ರೈತರಾಗಿದ್ರೆ.
ಮೊಬೈಲ್ ಆಧಾರಿತ ಸ್ವಯಂಚಾಲಿತ ನೀರಾವರಿ ಪದ್ಧತಿ.
ಫೋಟೋಗ್ರಾಫರ್ ರಾಕೇಶ್ ಅವರು ಫೋಟೋ ತೆಗಿತಾ ಇದ್ದಾರೆ ಅಂಕಲ್ನ. ಚೆನ್ನಾಗಿ ತೆಗಿಲೋ
ಸುಮಾರು 39 ಬೆಳೆ ಮತ್ತು ಬೆಳೆ ಪದ್ಧತಿಗಳು.
ಗೈಸ್. ಎತ್ತಿನ ಗಾಡಿ ಬರ್ತೈತೆ, ಯಾರನ್ನ ನೋಡಿಲ್ಲ ಅಂದ್ರೆ ನೋಡಿ. ಈ ಥರ ಎತ್ತಿನ ಗಾಡಿ ನಮ್ಮ ಮನೇಲೂ ಇದೆ, ಬಟ್ ಎತ್ತುಗಳಿಲ್ಲ ಅಷ್ಟೇ, ಗಾಡಿ ಮಾತ್ರ ಇದೆ.
ಹಾಗೆ ತೋಟಗಾರಿಕಾ ಬೆಳೆಗಳ ತರಕಾರಿ ಬೆಳೆಗಳಾದಂತಹ ಬೆಂಡೆ, ಮೂಲಂಗಿ.
ಸಖತ್ತಾಗಿರುತ್ತೆ ಅದ್ರಲ್ಲಿ ಹೋಗ್ತಾ ಇದ್ರೆ. ಇದು ಕಬ್ಬಿನ ಎತ್ತಿನ ಗಾಡಿ ಇದು. ಇದೆ ಗೈಸ್ ಫ್ಲವರ್ ಶೋ ನೋಡಿ, ಕರ್ನಾಟಕ ಮಾಡಿದ್ದಾರೆ ಫ್ಲವರ್ ಶೋ ಅಲ್ಲಿ. ಎಲ್ಲ ಫ್ಲವರ್ಸ್ ಎಲ್ಲ ಮಾಡಿದ್ದಾರೆ, ಆಪಲ್ಲು ಪೈನಾಪಲ್ಲು ಎಲ್ಲ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ರಾಕಿ. ಆ ಥರ ಕಲೆ ಇಲ್ಲ ರಾಕಿ ನಿಂಗೆ
ಐತೆ, ಆದ್ರೆ ಮಾಡಕ್ ಟೈಮ್ ಇಲ್ಲ.
ಅಷ್ಟೇ. ನೋಡಿ ಮೀನು, ಕುರಿ, ಕೋಳಿ, ಟ್ರ್ಯಾಕ್ಟರ್ ನೋಡಿ ಗುರು, ಟ್ರ್ಯಾಕ್ಟರ್ ಮಾಡಿದ್ದಾರೆ, ಏನ್ ಸಖತ್ತ ಮಾಡಿದ್ದಾರೆ ರಾಕಿ. ಟ್ರ್ಯಾಕ್ಟರ್ ನೋಡ್ರಿ ರಾಕಿ, ಫ್ಲವರ್ ಟ್ರ್ಯಾಕ್ಟರು ಏನ್ ಸಖತ್ತಾಗಿದೆ.
Thank you so much, ತುಂಬಾ ಚೆನ್ನಾಗಿ ಹೇಳಿದ್ರಿ. ನಿಮಗೆ
ತುಂಬಾ ಸಖತ್ತಾಗಿದೆ. ಒಂದ್ಸತಿ ಆದ್ರೂ ಬಂದು ನೋಡ್ಕೊಂಡೋಗಿ, ಮಿಸ್ ಮಾಡ್ಕೋಬೇಡಿ. ನೋಡಿ, ಎಲ್ಲ ಥರದ ಇದರಲ್ಲೂ ಫ್ಲವರ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ತೋರಿಸ್ತೀನಿ ರೀ, ಒಂದು ನಿಮಿಷ. ಅಂಡ್ ಈ ಕರ್ನಾಟಕ ಇದೆ ನೋಡಿ, ಯಾವ ಡಿಸ್ಟಿಕ್ಕಲ್ಲಿ ಯಾವ ಧಾನ್ಯ ಫೇಮಸ್ ಅನ್ನೋದು ಕೂಡ ಅದರಲ್ಲೇ ಇದು ಮಾಡಿ ಪೇಸ್ಟ್ ಮಾಡಿ ತೋರಿಸಿದ್ದಾರೆ ನೋಡಿ. ನೋಡಿ ಆನೆ, ನೋಡಿ ನೋಡಿ ಆನೆ ಕಲರ್ ಚೇಂಜ್ ಆಗ್ಬಿಟ್ಟಿದೆ ಅಷ್ಟೇ. ಜಿಂಕೆ, ಆನೆ. ನೋಡಿ, ಇದು ಫುಡ್ ಕೋರ್ಟು. ಎಲ್ಲ ಟೈಪ್ಸ್ ಆಫ್ ಫುಡ್ಸು ಸಿಗುತ್ತೆ, ಫಾಸ್ಟ್ ಫುಡ್ಡು, ಒಳ್ಳೆ ಫುಡ್ಡು ಎಲ್ಲ ಸಿಗುತ್ತೆ. ಬಟ್ ಏನು ತಗೋಬೇಕಂದ್ರೆ ಕ್ಯಾಶ್ ಬೇಕು. ಕ್ಯಾಶ್ ಇಲ್ದ್ರೆ ಏನೂ ಆಗಲ್ಲ. ನಾವೇನು ಫೋನ್ಪೇ ನಂಬ್ಕೊಂಬಂದ್ರೆ ನೆಟ್ವರ್ಕ್ ಯೂಸ್ ಮಾಡದೆ ಯೂಸ್ ಆಗಲ್ಲ ಇಲ್ಲಿ ಏನಿಲ್ಲ. ಬಂದು ಕ್ಯಾಶ್ ತಗೊಬನ್ನಿ ಬರಬೇಕಾದ್ರೆ ಎಲ್ಲರೂ. ಗೈಸ್, ಹಂಗೋ ಹಿಂಗೋ ಮಾಡಿ ನೋಡ್ಕೊಂಡು ಹೊರಗಡೆ ಬಂದ್ವಿ. ಆದರೂ ಫುಲ್ ಕವರ್ ಮಾಡೋಕ್ಕಾಗಲಿಲ್ಲ. ಆದಷ್ಟು ಟ್ರೈ ಮಾಡಿದ್ವಿ ನೋಡೋಕ್ಕೆ. ಬಟ್ ಕಾಲೇಜೇ 1300 ಎಕರೆ ಇದೆ. ಅದನ್ನು ನೋಡೋಷ್ಟೊತ್ತಿಗೆ ಇನ್ನೂ ಕಾಲು ಬಿದ್ದೋಗುತ್ತೆ ಅಂತೇಳಿ ಅಷ್ಟು ನೋಡೋಕ್ಕಾಗಲಿಲ್ಲ. ಹೊಟ್ಟೆ ಬೇರೆ ಹಸಿತಾ ಇತ್ತು. ಅಲ್ಲಿ ರೇಟ್ ನೋಡಿದ್ರೆ ಒಂದಕ್ಕೆ ಎರಡರಷ್ಟು ಹಾಕಿದ್ದಾರೆ. ಅದಕ್ಕೆ ಹೊರಗಡೆ ತಿನ್ನೋಣ ಅಂತ ಹೇಳಿ ಹೊರಗಡೆ ಬಂದ್ಬಿಟ್ವಿ. ಈಗ ಗಾಡಿ ತಗೊಂಡು ಹೊರಗಡೆ ಹೋಗೋದು ಅಷ್ಟೇ. ಇನ್ನು ಹೊರಗಡೆ ಬಂದಾಗಿದ್ದೀನಿ, ಆಲ್ರೆಡಿ ಮೈನ್ ರೋಡಲ್ಲಿ ಇದ್ದೀನಿ. ಇನ್ನು ಗಾಡಿ ತಗೊಂಡೋಗಿ ರೂಮಿಗೆ ಹೋಗಿ ಊಟ ಮಾಡೋದು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್. ಈ ವಿಡಿಯೋಗೆ ಇಷ್ಟೇ. ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ, ಇಫ್ ನೀವೇನಾದರೂ ಬೆಂಗಳೂರಲ್ಲಿದ್ದರೆ ಬಂದು ಒಂದ್ಸತಿ ವಿಸಿಟ್ ಮಾಡ್ಕೊಂಡೋಗಿ. ಕೃಷಿ ಮೇಳ ತುಂಬ ಚೆನ್ನಾಗಿದೆ ನೋಡೋದು. ಅಂದರೆ ರೈತರು ಯಾವ ಥರ ಯಾವ ಥರ ಬೆಳೀತಾರೆ, ಏನೇನು ಯೂಸ್ ಮಾಡ್ತಾರೆ ಅನ್ನೋದೆಲ್ಲ ತೋರಿಸಿದ್ದಾರೆ ಅಲ್ಲಿ. ಎಲ್ಲ ಐಟಮ್ಸು ಇದ್ದಾವೆ, ಬಂದು ನೋಡ್ಕೊಂಡು ಹೋಗಿ ಒಂದ್ಸತಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.